sandalwood ನಟಿ ಸೋನಲ್ ಅವರು ನಿರ್ದೇಶಕ ತರುಣ್ ಸುಧೀರ್ ಅವರನ್ನ ಮದುವೆಯಾಗಿ ಅವರ ಜೊತೆ ಖುಷಿಯಾಗಿದ್ದಾರೆ. ಇಂದು BMW ಕಾರ್ನಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಹಾಗಾದ್ರೆ ಸೋನಲ್ ಇದ್ದಕ್ಕಿದ್ದಂತೆ ಆಸ್ಪತ್ರೆಗೆ ಬಂದಿದ್ದೇಕೆ, ಅದೆಲ್ಲ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ನಟ ದರ್ಶನ್ ಅವರು ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದು, ಈ ವಿಷಯ ತಿಳಿದು ನಟಿ ಸೋನಲ್ ಅವರು ಕುಣಿದು ಕುಪ್ಪಳಿಸಿದ್ದಾರೆ. ಮತ್ತು ಇದೇ ವೇಳೆ ತರುಣ್ ಹಾಗೂ ಸೋನಲ್ ಜೋಡಿ ಮತ್ತೊಂದು ಖುಷಿಯ ವಿಚಾರವನ್ನ ಹಂಚಿಕೊಂಡಿದ್ದು, ಈ ವಿಷಯವನ್ನ ತಿಳಿಸಲು ಸದ್ಯದಲ್ಲೇ ನಟ ದರ್ಶನ್ ಅವರನ್ನ ಭೇಟಿ ಮಾಡಲಿದ್ದಾರೆ. ನಟ ದರ್ಶನ್ಗೆ ಬೇಲ್ ಸಿಕ್ಕ ಬೆನ್ನಲ್ಲೇ ತರುಣ್ ಹಾಗೂ ಸೋನಲ್ ದಂಪತಿಗಳು ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾರೆ. ಆದರೆ ದರ್ಶನ್ ಅವರನ್ನ ಇನ್ನೂ ಭೇಟಿಯಾಗಿಲ್ಲ. ಕಾರಣ, ದರ್ಶನ್ ಅವರಿಗೆ ಬೆನ್ನು ನೋವು ಇದೆ. ಆ ನೋವು ಕಡಿಮೆ ಆದ ನಂತರ ಭೇಟಿ ಆಗುತ್ತೀವಿ ಎನ್ನುವ ಮಾತನ್ನ ತರುಣ್ ಹೇಳಿದ್ದಾರೆ. ಇದೀಗ ಇದ್ದಕ್ಕಿದ್ದಂತೆ ಸೋನಲ್ ಅವರು ಆಸ್ಪತ್ರೆಗೆ ಬಂದಿದ್ದು ನೋಡಿ ಏನೋ ಗುಡ್ ನ್ಯೂಸ್ ಇರಬಹುದೇನೋ ಎಂದು ಎಲ್ಲರೂ ಭಾವಿಸಿದ್ರು. ಆದರೆ ಸೋನಲ್ ಅವರಿಗೆ ಸ್ವಲ್ಪ ಕೆಮ್ಮು, ಹೊಟ್ಟೆ ನೋವು ಕಾಣಿಸಿಕೊಂಡ ಕಾರಣ ಚೆಕಪ್ ಮಾಡಿಸಿ ಮೆಡಿಸನ್ ತಗೊಂಡು ಹೋಗಿದ್ದಾರೆ. ದರ್ಶನ್ ಅವರು ತರುಣ್ ಹಾಗೂ ಸೋನಲ್ ಮದುವೆಗೆ ಬರಲು ಸಾಧ್ಯವಾಗಿರಲಿಲ್ಲ. ಆದ್ದರಿಂದ ದರ್ಶನ್ ಅವರು ಗುಣಮುಖರಾದ ಬಳಿಕ ಮತ್ತೊಂದು ರಿಸೆಪ್ಷನ್ ಮಾಡಿಕೊಳ್ಳುವುದಾಗಿ ಹೇಳಿದ್ದಾರೆ ತರುಣ್ ಸುಧೀರ್. ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.